ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome back to our channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದ. ನನ್ನ ಬರ್ಡೇಗೆ ತುಂಬ ಜನ ವಿಶಸ್ ಮಾಡಿದ್ದೀರಾ, ಎಲ್ರಿಗೂ thank you, thank you so much. ಇವತ್ತಿನ video ನನ್ನ ಬರ್ಡೇದೇ ಆಗಿರುತ್ತೆ. ಇದು ಶಿವು ಅವರು ನನಗೆ ಅದು ಝೊಮ್ಯಾಟೊದಿಂದ ಆ ಕೇಕ್ನ ಆರ್ಡರ್ ಮಾಡಿದರು. ಅದನ್ನು ಮತ್ತೆ ನಾನು ಬೇರೆ ಡ್ರೆಸ್ ಎಲ್ಲ ಹಾಕ್ಕೊಂಡು ಮತ್ತೆ ರೆಡಿಯಾಗಿ ಅವ್ರು video ಕಾಲಲ್ಲಿದ್ದಾಗ ಮತ್ತೆ ಕೇಕ್ ಕಟ್ ಮಾಡಿದೆ. ಈ ವರ್ಷ ನಾನು ಎರಡು ಕೇಕ್ನ ಕಟ್ ಮಾಡಿರೋದು. ತುಂಬ ಅಂದರೆ ತುಂಬ ಖುಷಿ ಆಯಿತು. ನಾನು ಅಂದ್ಕೊಂಡೆ ಸಂಜೆವರೆಗೂ ಟೆಂಪಲ್ಗೆಲ್ಲ ಹೋಗಿ ಬಂದೆ, ಅದಾದಮೇಲೆ ನನಗೆ ಕೇಕೆಲ್ಲ ಕಟ್ ಮಾಡಬೇಕು ಅಥವಾ ತರಬೇಕು ಅನ್ನೋದು ಯಾವುದೇ ಒಂದು ಇಂಟೆನ್ಷನ್ ಇರಲಿಲ್ಲ. ಯಾಕಂದರೆ ನನಗದು ಇಷ್ಟನೂ ಇರಲಿಲ್ಲ. ಏನೋ ಗೊತ್ತಿಲ್ಲ, ಸಡನ್ನಾಗಿ ನಮ್ಮ ಹೇಮ ಬಂದ್ಲು. ಅವಳು ಪ್ರತಿ ವರ್ಷವೂ ನಾನು ಬೆಂಗಳೂರಲ್ಲಿ ಇದ್ದಾಗ ತೊಗೊಂಬಂದು ಕೇಕ್ ಕಟ್ ಮಾಡಿಸೋಳು. ಇವಾಗ ಸುಮಾರು ಒಂದು 3 ವರ್ಷದಿಂದ ಮಿಸ್ ಆಗಿತ್ತು ಅಷ್ಟೇ. ಯಾಕಂದರೆ ನಾನು ಈಗ 3-4 ವರ್ಷದಿಂದ ಇಲ್ಲಿ ಬೆಂಗಳೂರಲ್ಲಿ ಇರಲಿಲ್ಲ, ಅವಳಿಗೂ ಕೂಡ ಬರಲಿಕ್ಕೆ ಆಗಿರಲಿಲ್ಲ. ಸೊ ಈ ವರ್ಷ ಅವಳು ಫಸ್ಟಿಗೆ ಕೇಕ್ ತೊಗೊಂಬಂದು ಕಟ್ ಮಾಡಿಸಿದ್ಲು. ಆ ವ್ಲಾಗ್ನ ನಾನು ಇನ್ನೊಂದು channel ಲ್ಲಿ ಹಾಕಿದ್ದೀನಿ, ಅದ್ರ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಒಂದು ಸಲ ಚೆಕ್ ಮಾಡಿ. ಅಲ್ಲೂ ತುಂಬ ಜನ ಫ್ರೆಂಡ್ಸ್ ಎಲ್ಲ ಬಂದಿದ್ದರು. ಇವಾಗ ಶಿವು ಅವರು video ಕಾಲಲ್ಲಿ ಮಾತಾಡ್ತಾಯಿದ್ರು, ಹಾಗೆ ನಾನು ಕೇಕ್ ಕಟ್ ಮಾಡಿ ಅವ್ರಿಗೂ ಕೂಡ ತಿನ್ನಿಸ್ಲಿಕ್ಕೆ ಹೋಗ್ತಿದ್ದೆ. ಇದೇ ನೋಡಿ ಲಾಂಗ್ ಡಿಸ್ಟೆನ್ಸ್ ಪ್ರೀತಿ ಅಂತಂದರೆ, ಎಷ್ಟೇ ದೂರದಲ್ಲಿದ್ದರೂ ನಮ್ಮವ್ರು ಚೆನ್ನಾಗಿರಲಿ ಅಂತ ಬಯಸೋದು. ಅವ್ರು ಏನು ನಮಗೆ ಕೊಡ್ಸೋದು ಬೇಡ, ಏನು ಮಾಡೋದು ಬೇಡ, ಆದ್ರೂ ಕೂಡ ಒಂದು ಬರ್ಡೇ ದಿನ ಒಂದು ಕೇಕ್ನಾದ್ರೂ ಕಟ್ ಮಾಡಿಸ್ಬೇಕು ಅನ್ನೋದು ಅವ್ರ ಮನಸ್ಸಲ್ಲಿ ಬಂತಲ್ಲ, ಅದೊಂದು ಖುಷಿ ಆಯಿತು. ಕರೆಕ್ಟಾಗಿ ನಾನು ಬೆಂಗಳೂರಿಗೆ ಬಂದು ಇವತ್ತಿಗೆ ಒಂದು ವರ್ಷ ಆಯಿತು. ಇವತ್ತು ಡೇಟ್ 22, 22ನೇ ತಾರೀಕಿಗೆ ಒಂದು ವರ್ಷ ಆಯಿತು ನಾನು ಬೆಂಗಳೂರಿಗೆ ಬಂದು. 21ನೇ ತಾರೀಕು ನನ್ನ ಬರ್ಡೇ ಮುಗಿಸ್ಕೊಂಡು ನಾವು ರಾಜಸ್ಥಾನದಿಂದ ಎಲ್ಲ ಪ್ಯಾಕ್ ಮಾಡಿಕೊಂಡು ಹೊರಟಿದ್ದು. 25ಕ್ಕೆ ಅನಿಸುತ್ತೆ ನಾನು ಬೆಂಗಳೂರಿಗೆ ಬಂದು ರೀಚ್ ಆಗಿದ್ದು. ತುಂಬ ನನ್ನ ಫ್ರೆಂಡ್ಸ್ಗಳನ್ನೆಲ್ಲ ನಾನು ಈ ಟೈಮಲ್ಲಿ ನಿಜವಾಗ್ಲೂ ತುಂಬ ನೆನೆಸ್ಕೊತಿದ್ದೆ. ಅಲ್ಲೇ ಇದ್ದಿದ್ರೆ ಇವತ್ತಿನ ಬರ್ಡೇ ಇನ್ನೂ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು ಶಿವು ಅವರು. ಅದ್ರದ್ದು vlog ನಾನು ನೆಕ್ಸ್ಟಲ್ಲಿ ಹಾಕ್ತೀನಿ. ಇವಾಗೊಂದು 3 ವರ್ಷದಿಂದ ಯಾವ ರೀತಿ ಎಲ್ಲ ನಾನು ಬರ್ಡೇ ಅಲ್ಲಿ ಸೆಲೆಬ್ರೇಷನ್ ಮಾಡ್ಕೊಂಡಿದ್ದೆ ಅನ್ನೋದೆಲ್ಲ. ಸ್ವಲ್ಪ ತರಲೆ ತಮಾಷೆ ತುಂಟಾಟದೊಂದಿಗೆ ನನ್ನ ಬರ್ಡೇ ಕೂಡ ಮುಗಿಸ್ತು. ಅದಾದಮೇಲೆ ಮಾಮೂಲಿ ಮನೆ ಕೆಲಸ ಇರುತ್ತಲ್ಲ, ನಮಗೆ ಬರ್ಡೇ ಇರಲಿ ಹಬ್ಬ ಇರಲಿ ಏನಾದ್ರೂ ಇರಲಿ, ನಾವು ಮನೆ ಕೆಲಸ ಮಾಡಲೇಬೇಕು. ಅದಾದಮೇಲೆ ಅಡುಗೆ ಮಾಡೋಣ, ಟೈಮ್ ಆಗಿಬಿಡುತ್ತೆ, ನಾವು ಮಕ್ಕಳೆಲ್ಲ ಇದ್ರಲ್ಲ. ಸೊ ಪಾತ್ರೆಗಳಿತ್ತು, ಸ್ವಲ್ಪ ಪಾತ್ರೆ ಎಲ್ಲ ತೊಳ್ಕೊಬಿಡೋಣ ಅಂತ ಹೇಮ ಮತ್ತು ನಮ್ಮ ಮೌನಿ, ರೇಖಾ ಅವರೆಲ್ಲರೂ ಮಾತಾಡ್ಕೊತ ಕೂತಿದ್ರು. ಅಷ್ಟರೊಳಗಡೆ ನಾನು ಅಡುಗೆ ಮನೆ ಕೆಲಸ ಮುಗಿಸ್ಕೊಬಿಡೋಣ ಅಂತ. ಅಷ್ಟರೊಳಗೆ ಹೇಮನ ಕೂಡ ಬಂದು ಟೈಮ್ ಆಗುತ್ತೆ ಹೋಗ್ತೀನಕ್ಕ ಅಂತ. ಅವಳು ಅವಾಗಲೇ ಫಸ್ಟೇ ಬಂದಿದ್ಲು, ಒಂದು 8 ಗಂಟೆಗೆ ಬಂದಿದ್ಲು. ನಾವು ದೇವಸ್ಥಾನಕ್ಕೆ ಹೋಗಿದ್ದು, ನಮ್ಮಿಂದನೇ ಸ್ವಲ್ಪ ಲೇಟ್ ಆಯಿತು. ಬಂದಳು, ಅವಳು ತಗೊಂಬಂದಿದ್ದ ಕೇಕ್ನ ಕಟ್ ಮಾಡಿಸಿದ್ಲು. ಅವ್ರ ಫ್ರೆಂಡ್ಸ್ಗಳೆಲ್ಲ ಬಂದಿದ್ರಲ್ಲ, ಅವರೂ ಕೂಡ ಹೊರಟ್ರು. ಅವ್ರು ಆ ಕಡೆಗೆ ಹೊರಟ ತಕ್ಷಣವೇ ಶಿವುಅವರು ಆರ್ಡರ್ ಮಾಡಿದ್ದಂಥ ಕೇಕ್ ಕೂಡ ಬಂತು. ಸೊ ಇದನ್ನು ಕೂಡ ಕಟ್ ಮಾಡಿ ಆದಮೇಲೆ ಹೋಗುವಂತೆ, ನಾನು ಬಿಟ್ಟು ಬರ್ತೀನಿ ಅಂತ ಹೇಳಿದೆ. ಅದಾದಮೇಲೆ ಆ ಕೇಕ್ನು ಕೂಡ ಕಟ್ ಮಾಡಿ ಚಿಕ್ಕದಾಗಿ ಸೆಲೆಬ್ರೇಷನ್ ಮಾಡಿಕೊಂಡು ಹೇಮನು ಕೂಡ ಬಿಟ್ಬಿಟ್ಟು ಬಂದೆ. ಬಿಟ್ಬಿಟ್ಟು ಬಂದಾದಮೇಲೆ ಮನೇಲಿ ಅಡುಗೆ ಕೂಡ ಇಟ್ಕೊಂಡೆ. ರೈಸ್ ಸಾಂಬಾರಿತ್ತು, ರೈಸಿಗೆ ಇಟ್ಕೊಂಡೆ. ಹೊಟ್ಟೆ ಯಾರಿಗೂ ಹಸುವಾಗಿರಲಿಲ್ಲ, ಯಾಕಂದರೆ ಸಂಜೆ ಇನ್ನು ಮೆಜೆಸ್ಟಿಕ್ಕಲ್ಲಿ ಹೋಟೆಲಲ್ಲಿ ತಿನ್ಕೊಂಬಂದಿದ್ವಿ. ಹಾಗಾಗಿ ಸ್ವಲ್ಪ ಸಾಂಬಾರಿಗೆ ರೈಸ್ ಮಾಡ್ಕೊಂಡ್ವಿ. ನಮ್ಮ ರೇಖಾ ಮತ್ತು ಮೋನಿಕಾ ಏನು ಮಾಡ್ತಿದ್ದಾರೆ ನೋಡೋಣ ಅಂದ್ಬಿಟ್ಟು ಅಡುಗೆ ಮನೆ ಕೆಲಸ ಎಲ್ಲ ಮುಗಿಸಿ ಇವಾಗ ಆಚೆ ಹೋಗ್ತಾಯಿದ್ದೀನಿ. ತುಂಬ ಟಯರ್ಡಾಗಿ ಹೋಗ್ಬಿಟ್ಟಿತ್ತು ನನಗಂತೂ, ಕಾಲೆಲ್ಲ ನೋವು ಬಂದು ಹೋಗ್ಬಿಟ್ಟಿತ್ತು. ಏನೋ ಗೊತ್ತಿಲ್ಲ, ಇವತ್ತು ಸಿಕ್ಕಾಪಟ್ಟೆ ಓಡಾಟ ಮತ್ತು ಕೆಲಸನೂ ಕೂಡ ಜಾಸ್ತಿ ಇತ್ತು. ಹಾಗಾಗಿ ಸ್ವಲ್ಪ ಟಯರ್ಡ್ ಆದಂಗೆ ಅನ್ನಿಸ್ತಿತ್ತು. ಹುಡುಗರು ವಿಡಿಯೋ ಕಾಲಲ್ಲಿ ಮಾತಾಡ್ತಾಯಿದ್ರು.
ನಾನು ಕರ್ಗಾಗಿದ್ದೀನಾ ಅಲ್ವಾ?
ನಾನು
ಅದಕ್ಕೆ ಎಲ್ಲಿರ್ತೀನಿ, ಬೆಳಗಾಗ್ತೀನಿ ಅಂತ.
ಅಮ್ಮ ನಾನು
ಹಿಂಗೆ ತರಲೆ ತಮಾಷೆ ಮಾಡ್ತಾ ಊಟನೂ ಕೂಡ ಎಲ್ಲ ಮಾಡಿ ಮುಗಿಸಿ ನಾನು ಅಡುಗೆ ಮನೆ ಎಲ್ಲ ಕೆಲಸ ಮುಗಿಸ್ಕೊಂಡೆ. ಗ್ಯಾಸೆಲ್ಲ ಉರಿಸ್ಕೊಂಡು ಪಾತ್ರೆ ಎಲ್ಲ ತೊಳೆದು ಜೋಡಿಸಿ ಎಲ್ಲ ಕೆಲಸನೂ ಮುಗಿಸ್ಕೊಂಡೆ. ಅಷ್ಟರಲ್ಲಿ ಅವರೂ ಕೂಡ ಟಿವಿ ನೋಡ್ಕೊಂಡು ಕೂತಿದ್ರು. ಆಲ್ರೆಡಿ ಟೈಮ್ 12 ಗಂಟೆ ಆಗಿತ್ತು, ಯಾರೂ ಕೂಡ ನಿದ್ದೆ ಮಾಡಿರಲಿಲ್ಲ. ನಾವು ಮಲ್ಕೊಂಡಾಗ ಸರಿ ಸುಮಾರು 3 ಗಂಟೆನೋ ಆಗಿತ್ತು ಅನಿಸುತ್ತೆ. ಹಾಗಾಗಿ ಇವತ್ತು ಲೇಟಾಗಿ ಕೂಡ ಎದ್ದೆ. ಮತ್ತೆ ಬೆಳಗ್ಗೆಯಿಂದ ವಿಡಿಯೋನ ಶುರು ಮಾಡಿಕೊಂಡೆ. ಬೆಳಗ್ಗೆ ಎದ್ದ ತಕ್ಷಣವೇ ಕೆಲಸ ಮಾಮೂಲಿ ಇರುತ್ತಲ್ಲ, ಕೆಲಸನ ಶುರು ಮಾಡಿಕೊಂಡೆ. ಒಂದು ಕಡೆಯಿಂದ ಎಲ್ಲ ಕಸ ಎಲ್ಲ ಗುಡಿಸ್ಕೊಂಡು ಬಂದು ಅವ್ರಿಗೆ ಕಾಫಿ ಮಾಡಿಕೊಟ್ಟು ಅವರು ಕಾಫಿ ಕುಡಿತಾಯಿದ್ರು. ಅಷ್ಟರೊಳಗೆ ನಾನು ನೆಲ ಎಲ್ಲ ಒರೆಸ್ಕೊಂಬಿಡೋಣ, ಇವತ್ತು ಸೋಮವಾರ ಬೇರೆ ಇದೆ, ಪೂಜೆ ಬೇರೆ ಮಾಡಬೇಕು. ಪೂಜೆ ಮಾಡಿ ಆಲ್ರೆಡಿ ಒಂದು 20 ದಿನದ ಮೇಲಾಗೋಗ್ಬಿಟ್ಟಿತ್ತು. ನೆನ್ನೆಯಿಂದ ಪೂಜೆ ಮಾಡ್ತಾಯಿದ್ದೀನಿ. ಮನೇಲಿ ಪೂಜೆ ಮಾಡಿದಾಗ ಏನೋ ಒಂಥರ ಖುಷಿ ಅನಿಸುತ್ತೆ. ಹಾಗಾಗಿ ಇವತ್ತು ಸೋಮವಾರ ಅಲ್ವಾ, ಪೂಜೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಒಳಗಡೆಯಿಂದ ಎಲ್ಲ ಕ್ಲೀನ್ ಮಾಡಿ ಕಸ ಎಲ್ಲ ಗುಡಿಸ್ಕೊಂಡು ನೆಲ ಒರೆಸ್ಕೊಂಡು ಪಾತ್ರೆ ಎಲ್ಲ ತೊಳೆದಿಟ್ಟಿದ್ನಲ್ಲ ರಾತ್ರಿಯೇ, ಹಾಗಾಗಿ ಜಾಸ್ತಿ ಕೆಲಸ ಏನಿರಲಿಲ್ಲ. ನೆಲ ಎಲ್ಲ ಒರೆಸ್ಕೊಂಡು ಆದಮೇಲೆ ಆಚೆ ಬಾಗಿಲು ತೊಳೆದ್ಬಿಡೋಣ ಅಂದ್ಬಿಟ್ಟು ಹಾಗೆ ಬಾಗಿಲನ್ನು ಕೂಡ ತೊಳಿತಾ ಇದ್ದೀನಿ. ಇವತ್ತೂ ಕೂಡ ಅವ್ರನ್ನ ಉಳಿಸ್ಕೊಂಡಿದ್ದೀನಿ. ನನಗೆ ಯಾಕೋ ಬೇಜಾರು ಅನ್ನಿಸ್ತಿತ್ತು ಅವ್ರನ್ನ ಕಳಿಸ್ಲಿಕ್ಕೆ. ಎಲ್ಲಾದರೂ ಇವತ್ತು ಆಚೆ ಹೋಗಿ ಸುತ್ತಾಡ್ಕೊಂಡು ಬರೋಣ ಅಂದ್ಬಿಟ್ಟು ಇವತ್ತೊಂದಿನ ಉಳ್ಕೊಳ್ಳಿ, ನಾಳೆ ಹೋಗೋರಂತೆ ಅಂತಂದೆ. ಆಮೇಲೆ ಅವರು ಮನೆಗೆ ಫೋನ್ ಮಾಡಿ ಕೇಳಿ ಸರಿ ಆಯಿತು ಅಂತಂದರು. ಹಾಗಾಗಿ ಸ್ವಲ್ಪ ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ಕೊತಾ ಇದ್ದೀನಿ. ಅಟ್ಲೀಸ್ಟ್ ಇವತ್ತು ಎಲ್ಲಾದ್ರೂ ಹೋಗಿ ಆಚೆ ಸುತ್ತಾಡ್ಕೊಂಡು ಬರೋಣ ಅಂತ. ಎಲ್ಲ ತೊಳೆದಿದ್ದಾಯಿತು. ಇವಾಗ ಬಾಗಿಲಿಗೊಂದು ರಂಗೋಲಿ ಹಾಕ್ಬಿಡೋಣ, ಅರಿಶಿನ ಕುಂಕುಮ ಇಟ್ಕೊಂಡು ಅಂದ್ಬಿಟ್ಟು ಬಾಗಿಲಿಗೆ ಕೂಡ ಸ್ವಲ್ಪ ಅರಿಶಿನ ಎಲ್ಲ ಹಚ್ಕೋತೀನಿ. ಅರಿಶಿನ ಎಲ್ಲ ಹಚ್ಬಿಟ್ಟು ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡು ಒಂದು ರಂಗೋಲಿ ಹಾಕೋಬಿಡ್ತೀನಿ. ಅಲ್ಲಿಗೆ ಆಚೆ ಕೆಲಸನೂ ಮುಗಿಯುತ್ತೆ. ಆಮೇಲೆ ಬ್ರೇಕ್ಫಾಸ್ಟ್ ಮಾಡಿ ಮುಗಿಸಿ ರೆಡಿಯಾಗಿ ಹೋಗೋಣ ಅಂದ್ಬಿಟ್ಟು. ಸುಮಾರು ನನಗೆ ಈ ಸಲ ಬರ್ಡೇಲಿ 500ಕ್ಕಿಂತ ಹೆಚ್ಚು ವಿಶಸ್ ಬಂದಿದೆ. 500 ಕಡಿಮೆನೇ, ಅದಕ್ಕಿಂತ ಜಾಸ್ತಿ ಬಂದಿದೆ. ಎಷ್ಟು ಜನಕ್ಕೆ ನಾನು ರಿಪ್ಲೈ ಕೊಡಬೇಕಿತ್ತು, ಎಲ್ರಿಗೂ ರಿಪ್ಲೈ ಕೊಟ್ಟೆ. ಕೆಲವರಿಗೆ ರಿಪ್ಲೈ ಕೊಡೋಕ್ಕಾಗಿಲ್ಲ. ಅಷ್ಟು ಮೆಸೇಜಸ್ಸು, ಅಷ್ಟು ಪೋಸ್ಟು, ಮತ್ತು ಸ್ಟೋರೀಸು, ಸ್ಟೇಟಸ್ಸು, ವಾಟ್ಸಪ್ ಮೆಸೇಜು, ಯೂಟ್ಯೂಬಲ್ಲಿ ಅಪ್ಪ ಸಿಕ್ಕಾಪಟ್ಟೆ ಮೆಸೇಜಸ್ ಬಂದಿತ್ತು. ನಿಜವಾಗ್ಲೂ ತುಂಬ ಖುಷಿಯಾಯಿತು. ನಮ್ಮವರೇ ನಮಗೆ ಮಾಡಲ್ಲ, ನಾವು ಯಾರನ್ನ ಜಾಸ್ತಿ ಇಷ್ಟಪಡ್ತಾ ಇರ್ತೀವಿ ಅವರೇ ನಮಗೆ ಒಂದು ವಿಶ್ ಮಾಡಲ್ಲ. ನಮ್ಮ ಶತ್ರುಗಳಾಗಿದ್ರೂ ಅಷ್ಟೇ, ಹುಟ್ಟಿದ ಹಬ್ಬಕ್ಕೆ, ಆ್ಯನಿವರ್ಸರಿಗೆ, ಒಂದು ಒಳ್ಳೆ ಕಾರ್ಯ ಅಂತಂದರೆ ಎಲ್ಲರೂ ಕೂಡ ಒಂದು ಶುಭ ಕೋರ್ತಾರೆ. ಅಂಥದ್ರಲ್ಲಿ ನಾನು ವಿಶ್ ಮಾಡಿರೋದು ಎಷ್ಟೊಂದು ಸ್ಟೇಟಸ್ ಎಲ್ಲ ಹಾಕಿದ್ದೆ, ಅದನ್ನು ನೋಡಿನೂ ಕೂಡ ಕೆಲವರು ಒಂದು ವಿಶ್ ಕೂಡ ಮಾಡಲಿಲ್ಲ. ಆವಾಗ ಅನ್ನಿಸ್ತು, ಎಂಥ ಮನಸ್ಥಿತಿ ಇರುತ್ತೆ ಜನಗಳಿಗೆ. ನಾವು ಗೊತ್ತೋ ಗೊತ್ತಿಲ್ಲದರೆ ಇರ್ತಾರೋ ಅವರು ಎಲ್ಲರಿಗೂ ವಿಶ್ ಮಾಡ್ತೀವಿ, ಬಟ್ ಇಷ್ಟು ಕ್ಲೋಸ್ ಸರ್ಕಲಲ್ಲಿ ಇದ್ದು ಒಂದು ವಿಶ್ ಮಾಡಲಿಲ್ವಲ್ಲ ಅಂತ ಬೇಜಾರಾಯಿತು. ಬೆಳಗ್ಗೆ ಎದ್ಬಿಟ್ಟು ಮತ್ತೆ ಎಲ್ಲರಿಗೂ thanks ಅಂತ ಹೇಳಿ ಒಂದು ಸ್ಟೇಟಸ್ ಹಾಕಿದ್ನಲ್ಲ, ಅದನ್ನು ನೋಡ್ಬಿಟ್ಟು ಆಮೇಲೆ ಒಂದು HBD ಅಂತ ಹೇಳ್ಬಿಟ್ಟು ಟೈಪ್ ಮಾಡಿ ಮೆಸೇಜ್ ಕಳಿಸೋರು ಇರ್ತಾರೆ. ತುಂಬ ಜನ ಇದೇ ಥರ ಇರ್ತಾರೆ. ನಮಗೆ ಒಳ್ಳೇದು ಮಾಡ್ತಾರೋ ಕೆಟ್ಟದ್ದು ಮಾಡ್ತಾರೋ ಅದು ಬೇರೆ, ಆದರೆ ಯಾರಿಗೂ ಕೆಟ್ಟದಾಗಲಿ ಅಂತ ಬಯಸಬಾರ್ದು. ಒಳ್ಳೇದಾಗೋ ಟೈಮಲ್ಲಿ ಎಲ್ಲರಿಗೂ ಒಳ್ಳೇದಾಗಲಿ ಅಂತಲೇ ಬಯಸಬೇಕು. ನಾನು ಯಾರಿಗಾದ್ರೂ ಅಷ್ಟೇ, ಪುಟ್ಟ ಮಕ್ಕಳಿಗೆ ಒಂದು ಸ್ಟೇಟಸ್ ಹಾಕಿದ್ರು ಅವ್ರಿಗೂ ಕೂಡ ವಿಶಸ್ ಹೇಳ್ತೀನಿ. ಅದೊಂದು ಅಭ್ಯಾಸ ಆಗಿಬಿಟ್ಟಿದೆ ನನಗೆ. ಯಾರೋ ಒಬ್ಬರು ವಿಶ್ ಮಾಡಲಿಲ್ಲ ಅಂದರೆ ನಾನು ತಲೆನೇ ಕೆಡಿಸ್ಕೊಳ್ಳೋಕೆ ಹೋಗಲ್ಲ. ನನಗೋಸ್ಕರ ಎಷ್ಟು ಜನ ವಿಶ್ ಮಾಡಿದ್ದಾರೆ, ಅವ್ರ ಪ್ರೀತಿ ಮುಂದೆ ಇವರು ಏನೂ ಅಲ್ವೇ ಅಲ್ಲ ಅನ್ನೋದು ನನಗೆ ನಿನ್ನೆ ಅರ್ಥ ಆಯಿತು. ಕೆಲಸ ಎಲ್ಲ ಮುಗಿಸಿ ಬ್ರೇಕ್ಫಾಸ್ಟಿಗೆ ಕೂಡ ರೆಡಿ ಮಾಡಿಕೊಂಡೆ. ಇವತ್ತು ಮೆಂತ್ಯ ಪಲಾವ್ ಮಾಡತ್ತೆ ಅಂತ ಹೇಳಿದರು, ಹಾಗಾಗಿ ಮೆಂತ್ಯ ಪಲಾವ್ ಮಾಡಿಕೊಡೋಣ ಅಂದ್ಬಿಟ್ಟು ಅದು ಕೂಡ ಒಗ್ಗರಣೆಗೆ ಹಾಕಿ ಚಿಕ್ಕ ಗ್ಲಾಸಲ್ಲಿ ಒಂದು 2 ಗ್ಲಾಸಷ್ಟು ಅಕ್ಕಿನ ತೊಳೆದು ಹಾಕ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಒಂದು 2ರಿಂದ 3 ವಿಷಲ್ ಹಾಕ್ಸ್ಕೊತೀನಿ. ಸೊ ನಾನು ಮೆಂತ್ಯ ಪಲಾವ್ ರೆಸಿಪಿ ತೋರಿಸೋಣ ಅಂದ್ಕೊಂಡೆ. ಎಷ್ಟೋ ಸಲ ನಾನು ಪಲಾವ್ ಮಾಡೋದೆಲ್ಲ ತೋರಿಸಿದ್ದೀನಿ, ಹಾಗಾಗಿ ನಾನು ಇವತ್ತು ರೆಸಿಪಿಯನ್ನು ಶೇರ್ ಮಾಡ್ಕೊಳ್ಳಿಕ್ಕೆ ಹೋಗಲಿಲ್ಲ. ನೆಕ್ಸ್ಟ್ ಟೈಮು ನಾನು ಖಂಡಿತವಾಗ್ಲೂ ರೆಸಿಪಿನ ಶೇರ್ ಮಾಡ್ಕೋತೀನಿ. ಪಲಾವ್ದು ಒಂದೆರಡು ವಿಷಲ್ ಆಗೋಷ್ಟರೊಳಗೆ ಸ್ವಲ್ಪ ಪಾತ್ರೆಗಳೆಲ್ಲ ತೊಳೆದಿಟ್ಟಿದ್ನಲ್ಲ, ಅದನ್ನು ಜೋಡಿಸ್ಕೊಬಿಡೋಣ ಅಂದ್ಬಿಟ್ಟು ರಾತ್ರಿ ತೊಳೆದಿಟ್ಟಿರೋ ಪಾತ್ರೆಗಳನ್ನೆಲ್ಲ ಜೋಡಿಸ್ಕೊತಾ ಇದ್ದೀನಿ. ಇವಾಗ ಮತ್ತೆ ಪಾತ್ರೆಗಳಾಗಿದೆಯಲ್ಲ, ಅದನ್ನು ತುಂಬ್ಕೊಳ್ಳೋಕ್ಕೆ ಜಾಗ ಇರಲ್ಲ, ಹಾಗಾಗಿ ಒಂದು ಸಲ ತೊಳೆದಿರೋದೆಲ್ಲ ನೀರೆಲ್ಲ ಸೋರ್ಕೊಂಡಿರುತ್ತೆ. ಅದಾದಮೇಲೆ ನಾನು ಪಾತ್ರೆನೆಲ್ಲ ಜೋಡಿಸ್ಕೊಂಬಿಟ್ಟು ಇನ್ನು ಸಿಂಕಲ್ಲಿರೋ ಪಾತ್ರೆಗಳನ್ನ ತೊಳೆದಿರ್ತೀನಿ. ಮತ್ತು ನೆಕ್ಸ್ಟ್ ಪಾತ್ರೆ ತೊಳಿಬೇಕಾದ್ರೆ ಅವನ್ನೆಲ್ಲ ಜೋಡಿಸ್ಕೊಂಡು ಮತ್ತೆ ಬೇರೆ ಪಾತ್ರೆಗಳನ್ನ ತೊಳೆದು ಹಾಕ್ಕೋತೀನಿ. ಪಾತ್ರೆ ಎಲ್ಲ ಜೋಡಿಸ್ಕೊಂಡಿದ್ದಾಯಿತು. ಸ್ವಲ್ಪ ಸ್ವಲ್ಪ ಇತ್ತು ಸಿಂಕಲ್ಲಿ ಪಾತ್ರೆ, ಜಾಸ್ತಿ ಏನಿರಲಿಲ್ಲ. ಇವಾಗ ಒಗ್ಗರಣೆಗೆ ಹಾಕಿದ್ದು ಮತ್ತು ತರಕಾರಿ ಕಟ್ ಮಾಡಿದ್ದೆಲ್ಲ ಇತ್ತಲ್ಲ, ಅದಷ್ಟೇ ಪಾತ್ರೆಗಳಿತ್ತು. ಅವನ್ನ ಪಾತ್ರೆ ತೊಳಿತಾ ಇದ್ದೆ. ಅಷ್ಟರೊಳಗೆ ನಮ್ಮ ಅತ್ತಿಗೆನೂ ಕೂಡ ಕಾಲ್ ಮಾಡಿದ್ರು. ನಾನೇನು ಮಾಡಿದೆ, ಅಳ್ತಾ ಇದ್ದೀನಿ ಅಂತ ಹೇಳಿ ಆವಾಗ ಅವರು ಉಳ್ಕೊ ಅಂತ ಹೇಳ್ತಾರೆ ಅಂತಂದೆ. ಅವಳು ಹಂಗೆ ಅಂತ ಹೇಳಿದಾಳೆ, ಅತ್ತೆ ಅಳ್ತೈತಮ್ಮ, ನಾಳೆ ಹೋಗೋರಂತೆ ಅಂತವ ಅಂತ.
ಅವರು ಅದನ್ನೇ ಬೈತಾಯಿದ್ರು, ನೀನು ಪ್ರತಿ ಸಲ ಅವ್ರನ್ನ ಕರೆಸ್ಕೊಂಡಾಗೆಲ್ಲ ಬರೀ ಇದೊಂದು ಡ್ರಾಮಾ ಮಾಡ್ತೀಯ ನೀನು, ಅದಕ್ಕೆ ನಾವು ಕಳಿಸಲ್ಲ ಅಂತ. ಏನು ಮಾಡೋದು, ಒಬ್ಬಳೇ ಇರ್ತೀನಲ್ಲ, ಅವರಿದ್ದರೆ ನಂಗೆ ಸ್ವಲ್ಪ ಟೈಮ್ ಪಾಸ್ ಆಗುತ್ತೆ ಮತ್ತು ಬೇಜಾರು ಕೂಡ ಕಳೆಯುತ್ತೆ. ಮಕ್ಕಳ ಹತ್ರ ಮಾತಾಡ್ತಿದ್ರೆ ಏನೋ ಒಂಥರ ಖುಷಿ ಸಿಗ್ತಾ ಇರುತ್ತೆ. ಆಮೇಲೆ ಸರಿ ಆಯಿತು, ಇವತ್ತು ಉಳ್ಕೊಂಡು ನಾಳೆ ಬನ್ನಿ ಅಂತ ಹೇಳಿದ್ರು. ನನಗೂ ಕೂಡ ತುಂಬ ಖುಷಿ ಆಯಿತು, ಇನ್ನೂ ಒಂದೆರಡು ದಿನ ಉಳ್ಕೋತಾರಲ್ಲ ಆರಾಮ್ಸೆ ಅಂತ ಅಂದ್ಬಿಟ್ಟು. ಶಿವರು ಕೂಡ ಅದೇ ಹೇಳಿದ್ರು, ಒಂದೆರಡು ದಿನ ಉಳಿಸ್ಕೊ, ಇವಾಗಂತೂ ಸ್ಕೂಲ್ ರಜಾ ಇದೆ, ಏನು ಪರವಾಗಿಲ್ಲ, ಒಂದೆರಡು ದಿನ ಉಳ್ಕೊಂಡು ಹೋಗ್ತಾರೆ ಅಂತ. ಅವ್ರು ಹೇಳಿದ್ರು ಮಾಮ ಬಂದಮೇಲೆ ಬರ್ತೀನಿ, ಇವಾಗ ಹೋಗ್ತೀವಿ ಅಂತಂದರು. ನಾನು ಮಾಮ ಬಂದರೆ ಮಾತ್ರ ಉಳ್ಕೊಳ್ಳೋದ, ನಾನಿದ್ರೆ ಉಳ್ಕೊಳ್ಳಲ್ವ ಅಂತ ಹಿಂಗೆ ಹೇಳಿದೆ. ಆಮೇಲೆ ಸರಿ ಆಯಿತು, ಅಮ್ಮನ ಕೇಳ್ತೀನಿ ಅಂತ ಹೇಳ್ಬಿಟ್ಟು ನಮ್ಮ ಅತ್ತಿಗೆ ಹತ್ರ ಮಾತಾಡಿ ಕೇಳಿ ಒಂದೆರಡು ದಿನ ಉಳ್ಕೊಳ್ಳಿಕ್ಕೆ ಹೇಳಿದ್ರು ಅವರು. ನನಗೂ ಕೂಡ ಖುಷಿ ಆಯಿತು. ಆಮೇಲೆ ಕೆಲಸ ಎಲ್ಲ ಮುಗಿಸಿ ಮೂರು ಜನನೂ ತಿಂಡಿಗೆ ಕುತ್ಕೊಂಡ್ವಿ. ತಿಂಡಿ ತಿಂದ್ಬಿಟ್ಟು ಆಮೇಲೆ ಆಚೆ ಹೋಗಲಿಕ್ಕೆ ಬೇಗ ಬೇಗ ರೆಡಿ ಆಗಿಬಿಡೋಣ ಅಂದ್ಬಿಟ್ಟು ಮತ್ತೆ ಇದೇ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಎಂಡ್ವರೆಗೂ ಯಾರೆಲ್ಲ video ನೋಡಿದಾರ ಎಲ್ರಿಗೂ thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತೊಮ್ಮೆ ನನ್ನ ಹುಟ್ಟುಹಬ್ಬಕ್ಕೆ ಶುಭ ಕೋರಿರುವ ಎಲ್ಲ ನನ್ನ ಸ್ನೇಹಿತರಿಗೂ ನನ್ನ ಫ್ಯಾಮಿಲಿಗೂ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ಪ್ರೀತಿ ಯಾವಾಗಲೂ ಹೀಗೆ ಇರಲಿ ಅಂತ ನಾನು ಕೇಳ್ಕೊತೀನಿ. ಇವತ್ತು ವಾಯ್ಸು ಸ್ವಲ್ಪ ಡಲ್ ಆಗಿದೆ ಅನ್ಕೋತೀನಿ, ಹಾಗೆ ಕಡಿಮೆನೂ ಕೇಳಿಸ್ತಾ ಇರ್ಬೋದು. ಸ್ವಲ್ಪ ನನಗೆ ಜೋರು ವಾಯ್ಸಲ್ಲಿ ಮಾತಾಡೋಕ್ಕಾಗ್ತಿಲ್ಲ, ಸೊ ಹಾಗಾಗಿ ಸ್ವಲ್ಪ ವಾಯ್ಸ್ ಕಡಿಮೆ ಕೇಳ್ತಿದೆ ಅಂತ ಅನ್ಕೋತೀನಿ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. Thank you so much. Love you all. Take care.